ವೈದಿಕ ಕಾಲದಲ್ಲಿ ಜನ ಎಂಬುದು ಏನನ್ನು ಸೂಚಿಸುತ್ತದೆ? ಉತ್ತರ ಪಂಗಡ. ವೈದಿಕ ಕಾಲದಲ್ಲಿ ಬೆಲೆಯ ಮಾನವಾಗಿ ಮತ್ತು ವಿನಿಮಯದ ಮಾಧ್ಯಮವಾಗಿ ಏನನ್ನು ಬಳಸುತ್ತಿದ್ದರು? ಉತ್ತರ ಹಸು ಹಾಗೂ ಚಿನ್ನದ ಕಂಠಾಭರಣಗಳು. ಯಾವ ದೇವತೆಗಾಗಿ ಗಾಯತ್ರಿ ಮಂತ್ರವನ್ನು ರಚಿಸಲಾಗಿದೆ? ಉತ್ತರ ಸಾವಿತ್ರಿ. ಯಾವ ದೇವರನ್ನು ಆರ್ಯರು ಸಿಂಧೂ ಬಯಲಿನ ಜನರಿಂದ ಎರವಲಾಗಿ ಪಡೆದುಕೊಂಡರು? ಉತ್ತರ ಪಶುಪತಿ. ಮ್ಯಾಕ್ಸ್ ಮುಲ್ಲರ್ ಪ್ರಕಾರ ಆರ್ಯನ್ನರ ಮೂಲಸ್ಥಾನ ಯಾವುದು? ಉತ್ತರ ಮಧ್ಯ ಏಷ್ಯಾ. ಭಾರತೀಯ ತತ್ವಶಾಸ್ತ್ರದ ಪುರಾತನ ಶಾಲೆ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಮೀಮಾಂಸಾ. ಪೂರ್ವ ವೇದಗಳ ಕಾಲದ ಆರ್ಯನ್ನರು ಸಮುದ್ರದ ಮೂಲಕ ವ್ಯಾಪಾರ ಮಾಡುತ್ತಿರಲಿಲ್ಲ ಎಂದು ತಿಳಿಸಿದವರು ಯಾರು? ಉತ್ತರ ಡಾಕ್ಟರ್ RS Sharma. ಜೈನ ಧರ್ಮದ ಧಾರ್ಮಿಕ ಗ್ರಂಥಗಳು ಯಾವ ಭಾಷೆಯಲ್ಲಿ ರಚಿತವಾಗಿವೆ? ಉತ್ತರ ಪ್ರಾಕೃತಿ. ಮೌರ್ಯ ಕಾಲದ ಅಪರಾಧಿಕ ದಂಡ ನ್ಯಾಯಾಲಯವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಕಂಟಕ ಶೋಧನ. ಕಾಂದಹಾರ್ ಶಾಸನವನ್ನು ಯಾವ ಲಿಪಿಯಲ್ಲಿ ರಚಿಸಲಾಗಿದೆ? ಉತ್ತರ ಗ್ರೀಕ್ ಮತ್ತು ಅರೇಬಿಕ್.